ಮಹಿಳೆಯರು ರಾತ್ರಿ ಮಲಗುವಾಗ ಓಲೆ ಮತ್ತು ಬಳೆಗಳನ್ನು ಬಿಚ್ಚಿಟ್ಟು ಮಲಗಬಾರದು. ಪೊರಕೆಯನ್ನು ಎಲ್ಲೆಂದರಲ್ಲಿ ಇಡಬಾರದು. ಮನೆಯಲ್ಲಿ ಯಾರ ದೃಷ್ಟಿಯೂ ಬೀಳದ ಜಾಗದಲ್ಲಿ ಇಡಬೇಕು. ಸೂರ್ಯಾಸ್ತದ ಬಳಿಕ ಯಾರು ಕೂಡ ಪೊರಕೆ ಮುಟ್ಟಬಾರದು. ಕೆಲವರು ಕೋಪ ಬಂದ ತಕ್ಷಣ ಪೊರಕೆಯಲ್ಲಿ ಒಡೆದು ಬಿಡುತ್ತಾರೆ. ಹಾಗೆ ಎಂದಿಗೂ ಮಾಡಬಾರದು. ಕೆಲವರು ಮನೆ ಒಳಗೆ ಮತ್ತು ಹೊರಗೆ ಗುಡಿಸಲು ಒಂದೇ ಪೊರಕೆ ಬಳಸುತ್ತಾರೆ. ಹಾಗೆ ಯಾರು ಕೂಡ ಮಾಡಬಾರದು. ಮನೆಯಿಂದ ಯಾರಾದರೂ ಹೊರಗೆ ಹೋದರೆ ತಕ್ಷಣ ಮನೆಯ ಕಸವನ್ನು ಗುಡಿಸಬಾರದು. ಏಕೆಂದರೆ ಹಾಗೆ ಮಾಡುವುದರಿಂದ ನಮ್ಮ ಮನೆಯಲ್ಲಿ ದರಿದ್ರ ದೇವತೆ ನೆಲೆಸಿ ಅವರ ಅಪಘಾತಕ್ಕೆ ಕಾರಣವಾಗಬಹುದು. ಮನೆಯಲ್ಲಿ ಕಸ ಗುಡಿಸಲು ಬಳಸುವ ಪೊರಕೆಯನ್ನು ಯಾರ ಕಾಲಿಗೂ ತಾಗಿಸಬಾರದು. ಏಕೆಂದರೆ ಪೊರಕೆಯಲ್ಲಿ ಲಕ್ಷ್ಮಿ ನೆಲೆಸಿರುವವಳು. ನಾವು ತಾ ಕಾಲು ತಾಗಿಸಿದರೆ ಲಕ್ಷ್ಮಿಗೆ ಒದ್ದಂತೆ. ಪೊರಕೆ ಹಳೆಯದಾದರೂ ಸಹ ಶುಕ್ರವಾರ ಮತ್ತು ಮಂಗಳವಾರ ಬಿಸಾಡಬಾರದು ಮತ್ತು ಹೊಸ ಪೊರಕೆ ಮನೆಗೆ ತರಬಾರದು. ವಾಸ್ತುಶಾಸ್ತ್ರದ ಪ್ರಕಾರ ಪೊರಕೆ ಲಕ್ಷ್ಮಿ ಸ್ವರೂಪವಾಗಿದೆ. ಅಡುಗೆ ಮಾಡುವಾಗ ಕಡಿಮೆ ಪ್ರಮಾಣದ ಎಣ್ಣೆ ಬಳಸಬೇಕು. ಇದು ದೇಹಕ್ಕೂ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಶಾಸ್ತ್ರವೂ ಕೂಡ ಹೇಳುವುದು ಇದನ್ನೇ. ಆದಷ್ಟು ಅಡುಗೆ ಮನೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳಿ. ರಾತ್ರಿ ಮಲಗುವಾಗ ಎಂಜಲು ಪಾತ್ರೆಗಳನ್ನು ಹಾಗೆ ಇಡಬಾರದು. ರಾತ್ರಿಯೇ ತೊಳೆದು ಬಿಡಬೇಕು. ಅಡುಗೆ ಕೋಣೆಯಲ್ಲಿ ಯಾವುದೇ ಔಷಧಿಗಳನ್ನು ಇಡಬೇಡಿ. ಅಡುಗೆ ಮನೆಯಲ್ಲಿ ಚಪ್ಪಲಿ ಹಾಕಿಕೊಂಡು ಎಂದಿಗೂ ಓಡಾಡಬೇಡಿ. ಅಡುಗೆ ಮನೆಯಲ್ಲಿ ದೇವರ ಫೋಟೋ ಇಡಬೇಡಿ. ಯಾವ ಶಾಸ್ತ್ರದಲ್ಲೂ ಹೀಗೆ ಹೇಳಿಲ್ಲ. ಮೊಬೈಲ್ ಬಳಸುತ್ತಾ ಅಡಿಗೆ ಮಾಡಬೇಡಿ. ಇದರಿಂದ ನಮ್ಮ ದೇಹಕ್ಕೆ ಹಾನಿಕಾರಕ. ಮಹಿಳೆಯರು ಕೂದಲು ಬಿಚ್ಚಿಕೊಂಡು ಅಡಿಗೆ ಮಾಡಬೇಡಿ. ಹಾಗೆ ಮಾಡುವುದರಿಂದ ಅಡುಗೆ ಮನೆಯಲ್ಲಿ ಕೂದಲು ಬೀಳುವ ಸಾಧ್ಯತೆ ಹೆಚ್ಚು. ಮಹಿಳೆಯರು ಮಲಗುವಾಗ ಫ್ರೀ ಆಗಿರುವ ಬಟ್ಟೆಗಳನ್ನು ಹಾಕಬೇಕು. ಇದರಿಂದ ರಕ್ತ ಸಂಚಾರ ಸರಿಯಾಗಿ ಆಗುತ್ತದೆ, ಇಲ್ಲದಿದ್ದರೆ ಆಗುವುದಿಲ್ಲ. ಪ್ರೈವೇಟ್ ಪಾರ್ಟ್ಗಳಲ್ಲಿ ಲೂಸ್ ಆದ ಉಡುಪುಗಳನ್ನು ಧರಿಸಿ, ಇಲ್ಲದಿದ್ದರೆ ಆ ಜಾಗ ಫುಲ್ ಟೈಟ್ ಆಗಿರುತ್ತದೆ ಮತ್ತು ಸರಿಯಾಗಿ ರಕ್ತ ಸಂಚಾರ ಆಗುವುದಿಲ್ಲ ಮತ್ತು ನಿದ್ದೆಯೂ ಬರುವುದಿಲ್ಲ. ಅತಿಯಾದ ಮೇಕಪ್ ಮತ್ತು ನೋ ಮೇಕಪ್ ಎರಡೂ ಕೂಡ ವೇಸ್ಟ್. ಇದರಿಂದ ನಾವು ನಮ್ಮ ದೇಹವನ್ನು ನೆಗ್ಲೆಕ್ಟ್ ಮಾಡಬಾರದು. ಮಹಿಳೆಯರು ಆದಷ್ಟು ಕಡಿಮೆ ಖರ್ಚು ಮಾಡಿ, ಏಕೆಂದರೆ ಮನೆ ಸಂಸಾರ ಸರಿಯಾಗಿ ನಡೆಸುವುದು ನಮ್ಮ ಜವಾಬ್ದಾರಿ ಅಲ್ಲವೇ? ಕೂದಲು ಬಾಚುವಾಗ ಒಂದು ಜಾಗದಲ್ಲಿ ಕೂತು ಬಾಚಿ, ಇಲ್ಲದಿದ್ದರೆ ಮನೆಯಲ್ಲೆಲ್ಲ ಕೂದಲು ಉದುರುತ್ತದೆ. ಇದು ಒಳ್ಳೆಯ ಸ್ತ್ರೀ ಲಕ್ಷಣವಲ್ಲ. ಮಹಿಳೆಯರು ಪೀರಿಯಡ್ ಸಮಯದಲ್ಲಿ ಅತಿಯಾಗಿ ಮಸಾಲೆ ಪದಾರ್ಥಗಳನ್ನು ತಿನ್ನಬಾರದು. ಇದರಿಂದ ದೇಹದಲ್ಲಿ ಅಸಿಡಿಟಿ ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಬಹುದು.
ಪಿರಿಯಡ್ ಸಮಯದಲ್ಲಿ ಅತಿಯಾಗಿ ನೀರು ಕುಡಿಯಬೇಕು. ಇದರಿಂದ ನಮ್ಮ ದೇಹದಲ್ಲಿ ಕೂಲ್ ಆಗುತ್ತದೆ. ಮುಟ್ಟಾದಾಗ ಬಿಸಿ ನೀರಿನ ಶಾಖ ಕೊಡುವುದರಿಂದ ಹೊಟ್ಟೆ ನೋವು ಕಡಿಮೆ ಆಗುತ್ತದೆ. ಪಿರಿಯಡ್ ಸಮಯದಲ್ಲಿ ಬರುವ ಕೆಟ್ಟ ರಕ್ತ ಹಾನಿಕಾರಕವಾಗಿದ್ದು ಅದನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ನಮ್ಮ ಜವಾಬ್ದಾರಿ. ನೀಟಾಗಿ ಇಟ್ಟುಕೊಳ್ಳಬೇಕು. ಪಿರಿಯಡ್ ಸಮಯದಲ್ಲಿ ಅತಿಯಾಗಿ ಒಂದೇ ಜಾಗದಲ್ಲಿ ಮಲಗಬಾರದು. ಅದರಿಂದ ನಾವು ಇನ್ನೂ ಡಲ್ ಆಗಿರುತ್ತೇವೆ. ಎದ್ದು ಓಡಾಡಬೇಕು, ಸ್ವಲ್ಪ ಮಟ್ಟಿಗೆ ಆದಷ್ಟು ನಾವು ಓಡಾಡಬೇಕು. ನಾಲ್ಕರಿಂದ ಆರು ಗಂಟೆಗೆ ಒಂದು ಸಾರಿ ಸರಿಯಾಗಿ ಪ್ಯಾಡ್ ಚೇಂಜ್ ಮಾಡಿಕೊಳ್ಳಿ. ಇಲ್ಲದಿದ್ದರೆ ಹೈಜೀನ್ ಮೇಂಟೈನ್ ಮಾಡಲು ಸರಿಯಾಗುವುದಿಲ್ಲ. ಪಿರಿಯಡ್ ಸಮಯದಲ್ಲಿ ನೀವು ಚೆನ್ನಾಗಿದ್ದರೆ ಮಾತ್ರ ಕೆಲಸ ಮಾಡಿ. ಅಡುಗೆ ಅಥವಾ ಮನೆ ಕೆಲಸ ಏನಾದರೂ ಸರಿ, ನಿಮ್ಮ ಆರೋಗ್ಯ ಸರಿ ಇದ್ದರೆ ಮಾತ್ರ ಕೆಲಸ ಮಾಡಿ, ಇಲ್ಲದಿದ್ದರೆ ಬೇಡ. ಸರಿಯಾದ ಸಮಯಕ್ಕೆ ಸರಿಯಾಗಿ ಊಟ, ತಿಂಡಿ, ನಿದ್ದೆ ಮಾಡಿ. ಇಲ್ಲದಿದ್ದರೆ ನೀವು ಬೇಗ ಚೇತರಿಸಿಕೊಳ್ಳುವುದಿಲ್ಲ. ಪಿರಿಯಡ್ಸ್ ಆದಾಗ ಆದಷ್ಟು ರೆಸ್ಟ್ ಮಾಡಿ. ಮಹಿಳೆಯರು ಮನೆಯಲ್ಲಿ ಅತಿಯಾಗಿ ನೀರು ವೇಸ್ಟ್ ಮಾಡಬಾರದು. ಇಲ್ಲದಿದ್ದರೆ ಮನೆಯಲ್ಲಿ ಲಕ್ಷ್ಮಿ ನೆಲೆಸುವುದಿಲ್ಲ. ರಾತ್ರಿ ಆದಾಗ ಯಾರಿಗೂ ಸಾಲ ಕೊಡಬೇಡಿ. ಶುಕ್ರವಾರ ಮತ್ತು ಮಂಗಳವಾರ ಯಾರಿಗೂ ಸಾಲ ಕೊಡಬಾರದು. ಆದ್ದರಿಂದ ಸಾಲ ಹಿಂಪಡೆಯುವುದು ತುಂಬಾ ಕಷ್ಟ. ಬೆಳಿಗ್ಗೆ ಏಳು ಗಂಟೆ ಮೇಲೆ ಮತ್ತು ಸಂಜೆ ಐದು ಗಂಟೆ ಮೇಲೆ ಯಾರು ಕೂಡ ಮಲಗಬಾರದು. ದೇವರಲ್ಲಿ ಆಸ್ತಿ ಅಂತಸ್ತು ಬಗ್ಗೆ ಬೇಡಿಕೊಳ್ಳಬಾರದು. ಆಯುಷ್ಯ, ಆರೋಗ್ಯ ಮತ್ತು ಪ್ರೀತಿ ದಯಪಾಲಿಸು ಅಂತ ಬೇಡಿಕೊಳ್ಳಿ. ಈ ಟಿಪ್ಸ್ಗಳನ್ನು ಪಾಲಿಸುವುದರಿಂದ ನಿಮ್ಮ ದಿನನಿತ್ಯದ ಕೆಲಸಗಳಲ್ಲಿ ಸಕ್ಸಸ್ ಕಾಣಬಹುದು. ಧನ್ಯವಾದಗಳು. ಈ ಟಿಪ್ಸ್ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ. ಮತ್ತೊಮ್ಮೆ ಧನ್ಯವಾದಗಳು.